ಇವತ್ತು ಅಂತಹ ಒಂದು ಪ್ರವಚನ ಮಾಲಿಕೆಯಲ್ಲಿ ಅತ್ಯಂತ ಅಪೂರ್ವವಾದಂತಹ ಮತ್ತೊಂದು ದೃಷ್ಟಿಕೋನವನ್ನು ಪರಿಚಯಿಸ್ತಾ ಇದ್ದೇವೆ. ವಚನ ಸಾಹಿತ್ಯದಲ್ಲಿ ಭಗವದ್ಗೀತೆಯ ಒಂದು ಅಚ್ಚು. ಈ ದೃಷ್ಟಿಯಲ್ಲಿ ನಮ್ಮ ಬನ್ನಂಜೆ ಗೋವಿಂದಾಚಾರ್ಯರ ಸುಪುತ್ರಿಯಾದಂತಹ ವೀಣಾ ಬನ್ನಂಜೆಯವರು ಪ್ರಸ್ತುತಪಡಿಸ್ತಾ ಇದ್ದಾರೆ. ಬಹುಶಃ ಈ ಒಂದು ಚಿಂತನೆಯೇ ಇಷ್ಟ ತನಕ ನಡೆದಿಲ್ಲ. ವಚನ ಸಾಹಿತ್ಯವನ್ನು ಕಂಡವರು ಬಹಳ ಜನ ಇದ್ದಾರೆ, ಭಗವದ್ಗೀತೆಯನ್ನು ಓದಿದವರು ಇದ್ದಾರೆ. ಆದರೆ ಆ ಕ್ಷೇತ್ರದಲ್ಲಿ ನಿಂತು ಇದನ್ನು ಕಾಣೋದು, ಈ ಕ್ಷೇತ್ರದಲ್ಲಿ ನಿಂತು ಅದನ್ನು ಕಾಣೋದು, ಇದು ಇಷ್ಟ ತನಕ ಈ ಒಂದು ಕಲ್ಪನೆ ಬರಲಿಲ್ಲ ಅಂತ ಹೇಳಿ ನಾವು ಅನಿಸ್ತಾ ಇದ್ದೇವೆ, ಭಾವಿಸ್ತಾ ಇದ್ದೇವೆ. ಅದಕ್ಕೆ ಸರಿಯಾದ ಸೂಕ್ತವಾದ ವ್ಯಕ್ತಿ ನಮ್ಮ ವೀಣಾ ಬನ್ನಂಜೆಯವರು. ಅವರು ಎರಡೂ ಕ್ಷೇತ್ರದಲ್ಲಿ ಕೃಷಿಯನ್ನು ಮಾಡಿದವರು. ಭಗವದ್ಗೀತೆಯ ಬಗ್ಗೆ ಅತ್ಯಂತ ಒಂದು ಶ್ರೇಷ್ಠವಾದಂತಹ ವಿದ್ವಾಂಸರಾದಂತಹ ಬನ್ನಂಜೆಯವರ ಸುಪುತ್ರಿಯಾಗಿ, ಅದೇ ರೀತಿ ವಚನ ಸಾಹಿತ್ಯದಲ್ಲಿಯೂ ಕೂಡ ವಿಶೇಷ ಪ್ರವೇಶವುಳ್ಳವರಾಗಿ ಎರಡನ್ನೂ ಕೂಡ ಸಮದೃಷ್ಟಿಯಿಂದ ನೋಡಿದಂತಹ ಒಂದು ಚಿಂತಕರು ಅಂದರೆ ನಮ್ಮ ವೀಣಾ ಬನ್ನಂಜೆಯವರು ಅಂತ ನಾವು ಬಹಳ ಸಂತೋಷದಿಂದ ಹೇಳ್ತಾ ಇದ್ದೇವೆ. ಬನ್ನಂಜೆ ಗೋವಿಂದಾಚಾರ್ಯರ ವಕ್ತೃತ್ವದ ಉತ್ತರ ಅಧಿಕಾರಿಣಿಯಾಗಿ ವೀಣಾ ಬನ್ನಂಜೆಯವರು ಎಲ್ಲ ಜಿಜ್ಞಾಸುಗಳಿಗೆ ಒಳ್ಳೆಯ ಒಂದು ಚಿಂತನೆಯನ್ನು ನೀಡ್ತಾ ಇದ್ದಾರೆ. ಬನ್ನಂಜೆಯವರ ಶೈಲಿಗಳು, ಅವರ ವಿಚಾರದ ಪ್ರಖರತೆ, ಅವರ ವಿಚಾರಗಳ ಒಂದು ತೀಕ್ಷ್ಣತೆ ನಮ್ಮ ವೀಣಾ ಬನ್ನಂಜೆಯವರಲ್ಲಿಯೂ ಕೂಡ ನಾವು ನೋಡಬಹುದು. ಅಂತಹ ಒಂದು ತಂದೆಯ ಗುಣವನ್ನು ಅಳವಡಿಸಿಕೊಂಡಂತಹ ಸುಪುತ್ರಿಯಾಗಿ ಇವತ್ತು ಚಿಂತನ ಕ್ಷೇತ್ರದಲ್ಲಿ, ವಿಚಾರ ಕ್ಷೇತ್ರದಲ್ಲಿ ಬಹಳ ಒಂದು ಒಳ್ಳೆಯ ಹೆಸರನ್ನು ಮಾಡಿದ್ದಾರೆ. ಅದೇ ರೀತಿ ಬನ್ನಂಜೆಯವರ ನೇರ ನುಡಿಯನ್ನು ಕೂಡ ಅವರು ಹೊಂದಿದ್ದಾರೆ. ಬನ್ನಂಜೆಯವರು ಯಾವಾಗಲೂ ಕೂಡ ನೇರ ನೇರ ಮಾತಾಡತಕ್ಕವರು. ಅದೇ ರೀತಿ ಎಲ್ಲ ವಿಚಾರಗಳನ್ನು ಕೂಡ ಮುಚ್ಚುಮರೆ ಇಲ್ಲದೆ ಬಹಳ ಧೈರ್ಯದಿಂದ ಪ್ರಸ್ತುತಪಡಿಸ್ತಕ್ಕಂಥ ಒಂದು ಛಾತಿ ಅದು ನಮ್ಮ ವೀಣಾ ಬನ್ನಂಜೆಯವರಲ್ಲೂ ಕೂಡ ಬಂದಿದೆ. ಅಂತಹ ಒಂದು ಉತ್ತಮ ಚಿಂತಕರಾದಂತಹ ವೀಣಾ ಬನ್ನಂಜೆಯವರು ವಚನ ಸಾಹಿತ್ಯದ ಹಿನ್ನೆಲೆಯಲ್ಲಿ ಭಗವದ್ಗೀತೆ ಅಥವಾ ಭಗವದ್ಗೀತೆಯ ಪ್ರಭಾವ ವಚನ ಸಾಹಿತ್ಯದಲ್ಲಿ ಎಂಬ ವಿಚಾರದ ಬಗ್ಗೆ ಇವತ್ತು ತಮ್ಮ ವಿಚಾರವನ್ನು ಮಂಡಿಸ್ತಾ ಇರುವುದು ನಮ್ಮ ಈ ಗೀತೋತ್ಸವಕ್ಕೆ ಒಂದು ಒಳ್ಳೆಯ ಹುರುಪನ್ನು ನೀಡಿದೆ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಈ ದೃಷ್ಟಿಯಲ್ಲಿ ವೀಣಕ್ಕನನ್ನು ನಾವು ವಿಶೇಷವಾಗಿ ಅಭಿನಂದಿಸ್ತಾ ಇದ್ದೇವೆ.
ಬನ್ನಂಜೆಯವರ ಹಾಗೆ ಅವರು ಅತ್ಯಂತ ಸಹೃದಯಶೀಲರೂ ಆಗಿದ್ದಾರೆ. ಬನ್ನಂಜೆಯವರ ವಿದ್ವತ್ತು ಹೇಗೋ ಹಾಗೆ ಭಾವುಕತನವು, ಅದೇ ರೀತಿ ಅವರಲ್ಲಿರತಕ್ಕಂತಹ ಸಹೃದಯತೆ ಮತ್ತು ಒಳ್ಳೆಯ ಒಂದು ಜನರ ಬಗ್ಗೆ ಇರತಕ್ಕಂತಹ ಒಂದು ಅವರ ಪ್ರೋತ್ಸಾಹ ಒಂದು ಗುಣ ನಾವು ಅದನ್ನು ಪ್ರತ್ಯಕ್ಷವಾಗಿ ಕಂಡಿದ್ದೇವೆ. ನಮ್ಮ ವಿದೇಶ ಯಾತ್ರೆಯ ಒಂದು ವಿಚಾರ ಬಂದಾಗ ಬನ್ನಂಜೆ ಗೋವಿಂದಾಚಾರ್ಯರು ಖಡ ತುಂಡವಾಗಿ ಅವರು ನಮ್ಮನ್ನು ಬೆಂಬಲಿಸಿದ್ದಾರೆ. ಯಾವುದೇ ಮುಲಾಜಿಲ್ಲದೆ, ಯಾರು ಏನು ಅಂತ ತಿಳ್ಕೊಳ್ಳದೆ ಅವರು ಇದ್ದಂತಹ ವಿಚಾರವನ್ನು, ತನ್ನ ಒಂದು ನಿಲುವನ್ನು ಮುಚ್ಚುಮರೆ ಇಲ್ಲದೆ ಬಹಿರಂಗವಾಗಿ ಹೇಳಿ ನಮಗೆ ಬೆಂಬಲ ಕೊಟ್ಟವರು ಅವರು. ಅವರೂ ಕೂಡ ಎಲ್ಲ ಕಡೆ ಸಂಚಾರ ಮಾಡಿ ವಿಶೇಷವಾದ ಒಂದು ಸಾಧನೆಯನ್ನು ಕೂಡ ಮಾಡಿದ್ದಾರೆ. ಅಂತಹ ಒಂದು ಎದೆಗಾರಿಕೆ, ಅಂತಹ ಒಂದು ದಿಟ್ಟತನ ನಾವು ವೀಣಾ ಬನ್ನಂಜೆಯವರಲ್ಲೂ ಕೂಡ ಕಾಣ್ತಾ ಇದ್ದೇವೆ. ಬನ್ನಂಜೆಯವರ ಆ ಒಂದು ವಿದ್ವತ್ತಿನ ಉತ್ತರಾಧಿಕಾರಿಣಿಯಾಗಿ ಅವರು ಮತ್ತೆ ಪುನಃ ಸಮಾಜಕ್ಕೆ ಒಂದು ಒಳ್ಳೆಯ ವಿಚಾರಗಳನ್ನು ಉಣಬಡಿಸ್ತಕ್ಕಂಥವರು ಅವರಾಗಬೇಕು ಎಂಬುದಾಗಿ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ ಅವರಿಗೆ ನಾವು ಅಭಿನಂದನೆಯ ಜೊತೆಗೆ ಕೃಷ್ಣನ ಪ್ರಸಾದವನ್ನು ನಾವು ನೀಡ್ತಾ ಇದ್ದೇವೆ. ಅದರ ಜೊತೆಗೆ ಬನ್ನಂಜೆಯ ಪ್ರಭಾವದ ಜೊತೆಗೆ ನಮ್ಮ ಸತ್ಯಕಾಮ ಅವರ ವಿಶೇಷ ಒಂದು ಪ್ರಭಾವಕ್ಕೂ ಕೂಡ ವೀಣಾ ಬನ್ನಂಜೆಯವರು ಒಳಗಾಗಿದ್ದಾರೆ. ಅನೇಕ ಜನರಿಗೆ ಸತ್ಯಕಾಮರ ಬಗ್ಗೆ ಗೊತ್ತಿರಲಿಕ್ಕಿಲ್ಲ, ಆದರೆ ಬನ್ನಂಜೆ ಒಪ್ಪಿದಂತಹ ಒಂದು ದೊಡ್ಡ ಸಾಹಿತಿ ಅಂದರೆ ಸತ್ಯಕಾಮ. ಬಹಳ ಒಂದು ಅನುಭೂತಿಯ ಒಬ್ಬ ವ್ಯಕ್ತಿ. ನಾನು ಸುಗುಣಮಾಲ ಪತ್ರಿಕೆಗೆ ಒಂದು ಧಾರಾವಾಹಿ ಬೇಕು, ಯಾವುದನ್ನು ನಾವು ಆಯ್ಕೆ ಮಾಡಬಹುದು ಅಂತೇಳಿ ಹೇಳಿದಾಗ ಬನ್ನಂಜೆಯವರು ತಟ್ಟನೆ ಹೇಳಿದ್ದು ಸತ್ಯಕಾಮ ಅವರ ಒಂದು ವಿಚಾರಧಾರೆಯನ್ನು ಧಾರಾವಾಹಿಯಾಗಿ ನೀಡಬೇಕು ಅಂತ ಹೇಳಿ. ಅಂತಹ ಒಂದು ಅತ್ಯಂತ ಒಂದು ಸೊಗಸಾದಂತಹ ಸಾಹಿತ್ಯ ಸತ್ಯಕಾಮ ಅವರು, ಅವರ ಪ್ರಭಾವದಲ್ಲಿ ನಮ್ಮ ವೀಣಾ ಬನ್ನಂಜೆಯವರು ಮೂಡಿಬಂದಿದ್ದಾರೆ. ಹಾಗಾಗಿ ಎರಡು ನದಿಗಳ ಸಂಗಮ, ಬನ್ನಂಜೆಯವರ ಪ್ರಭಾವ, ಸತ್ಯಕಾಮ ಅವರ ಒಂದು ಅನುಭೂತಿ, ಈ ಎರಡರ ಮೂಸೆಯಲ್ಲಿ ನಮ್ಮ ವೀಣಾ ಬನ್ನಂಜೆಯವರ ವ್ಯಕ್ತಿತ್ವ ಮೂಡಿಬಂದಿದೆ. ಹಾಗಾಗಿ ಹೊಸ ವಿಚಾರಧಾರೆಯನ್ನು ನಾವೆಲ್ಲರೂ ಕೂಡ ಅವರ ಹತ್ತಿರ ನಿರೀಕ್ಷಿಸಬಹುದು. ಅದಕ್ಕೋಸ್ಕರ ಅವರನ್ನು ಮತ್ತೊಮ್ಮೆ ನಾವು ಅಭಿನಂದಿಸ್ತಾ ಇದ್ದೇವೆ.